ರಕ್ಷಣಾ ವೇದಿಕೆಗೆ, ಕನ್ನಡ ಮಾತೆಗೆ. ಎಲ್ಲ Bagepalli ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳೇ, ಈ ದಿನ Bagepalli ಬಸ್ ನಿಲ್ದಾಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಒಂದು ಸರಳ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಮಹಿಳೆಗೆ ಚಿನ್ನ ಹಿಂತಿರುಗಿಸಿ ಪ್ರಾಮಾಣಿಕತೆ ಮೆರೆದ ಕೆಎಸ್‌ಆರ್‌ಟಿಸಿ ಬಸ್ ಚಾಲಕ ನಿರ್ವಾಹಕ ಕರವೇ ವತಿಯಿಂದ ಆತ್ಮೀಯ ಸನ್ಮಾನ. ಇದೇ ತಿಂಗಳು 19ರಂದು Chikkaballapur ಜಿಲ್ಲೆಯ Bagepalli ಡಿಪೋಗೆ ಸೇರಿದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ಸಿನಲ್ಲಿ Bagepalli ಪಟ್ಟಣದ 4ನೇ ವಾರ್ಡ್ ನಿವಾಸಿ ನಾಗಮಣಿ ಎಂಬುವವರು Bagepalli ಪಟ್ಟಣದಿಂದ Chikkaballapur ಕ್ಕೆ ತನ್ನ ಇಬ್ಬರು ಮಕ್ಕಳೊಂದಿಗೆ ಕೆಎಸ್‌ಆರ್‌ಟಿಸಿ ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದರು. ಈ ವೇಳೆ ಸುಮಾರು 1.5 ಲಕ್ಷ ರು ಬೆಲೆ ಬಾಳುವ ಚಿನ್ನದ ಒಡವೆ ಇದ್ದ ವ್ಯಾನಿಟಿ ಬ್ಯಾಗ್ ಅನ್ನ ಬಸ್ನಲ್ಲಿಯೇ ಮರೆತು ಹೋಗಿದ್ದಾರೆ. ಬಸ್ ಚಾಲಕ ವಿ ಮಂಜುನಾಥ್ ಮತ್ತು ನಿರ್ವಾಹಕ ರಾಜಪ್ಪ ಒಡವೆ ವಾಪಸ್ಸು ಮಾಡಿದ್ದಾರೆ. Bagepalli ಪಟ್ಟಣದ ಡಿಪೋ ವ್ಯವಸ್ಥಾಪಕರಾದ ಶ್ರೀನಿವಾಸ್ ಮೂರ್ತಿ ಅವರ ಸಹಕಾರದೊಂದಿಗೆ ಮಹಿಳೆ ಪತ್ತೆ ಮಾಡಲಾಗಿದೆ. Bagepalli ಘಟಕದಲ್ಲಿದ್ದ ಒಡವೆ ವಾಪಸ್ ನೀಡಲಾಗಿದೆ. ಚಾಲಕ ಹಾಗೂ ನಿರ್ವಾಹಕರ ಈ ಕೆಲಸವನ್ನ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ಪ್ರಾಮಾಣಿಕವಾಗಿ ಹಿಂತಿರುಗಿಸಿದ ನೌಕರರು ಇಂದು ಕರವೇ Bagepalli ಘಟಕದ ಅಧ್ಯಕ್ಷ ಬಾಬಾಜಾನ್ ನೇತೃತ್ವದಲ್ಲಿ ಶಾಲು ಹೊದಿಸಿ, ಹೂವಿನ ಹಾರ ಹಾಕಿ, ಮೈಸೂರು ಪೇಟ ತೊಡಿಸಿ ಆತ್ಮೀಯವಾಗಿ ಸನ್ಮಾನಿಸಿದ್ದಾರೆ. ಈ ಸಂದರ್ಭದಲ್ಲಿ ಟಿಸಿ ಮೂರ್ತಿ, ಗೃಹ ರಕ್ಷಕ ದಳ ಕೃಷ್ಣಪ್ಪ, ಕರವೇ ಮುಖಂಡ ಕಾಡಿಹಳ್ಳಿ ಶಿವಪ್ಪ, ಶೇಖ್ ಇದಾಯಿತ್ ಉಲ್ಲಾ, ಸಲೀಂ, ನಾಗೇಶ್, ಮಧು, ಇದ್ರೀಸ್ ಉಲ್ಲಾ, ಆದಿಕೇಶವ ರೆಡ್ಡಿ, ಶ್ರೀಕಾಂತ್ ಮತ್ತಿತರರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.